ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ TV Vikrama, ನಾನು Mumthas. ವೀಕ್ಷಕರೇ, ಒಂದು ದುರಂತ ಕಥೆ ಇದು. ಸಿನಿಮಾ ಥರ ನಿಮ್ಮ ಕಣ್ಣು ಮುಂದೆ ಇಡೀ ಕತೆ ಬರೋ ಹಾಗೆ ಹೇಳ್ತಾ ಹೋಗ್ತೀನಿ ಕೇಳಿ. ಹೆಸರು ರಾಮಚಂದ್ರ ಸ ಕಲಬುರ್ಗಿ, ವಯಸ್ಸು ಈಗ 77 ವರ್ಷ. ರಾಮಚಂದ್ರ ಸ ಕಲಬುರ್ಗಿ ಅವರಿಗೆ 45 ವರ್ಷ ಆಗಿದ್ದಾಗ ಬಾಬ್ರಿ ಮಸೀದಿ ಧ್ವಂಸಗೊಳಿಸಿರುವಂತಹ ಘಟನೆ ನಡೆಯುತ್ತೆ. ಅದೇ ಸಮಯದಲ್ಲಿ ಇಡೀ ದೇಶಾದ್ಯಂತ ಹಲವಾರು ಕೋಮು ಗಲಭೆಗಳು ನಡೆಯತ್ವೆ. ರಾಮಚಂದ್ರ ಸ ಕಲಬುರ್ಗಿ ಅವರ ಪತ್ನಿ ಆಗ ಗರ್ಭಿಣಿ ಆಗಿರ್ತಾರೆ. ಹೆರಿಗೆ ನೋವು ಶುರುವಾಗತ್ತೆ. ಅವರನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗೋದಕ್ಕೆ ಕೂಡ ಅನಾನುಕೂಲ. ರಾಮಚಂದ್ರ ಕಲಬುರ್ಗಿ ಅವರು ಪೊಲೀಸರನ್ನ ಕೇಳ್ಕೊಳ್ತಾರೆ, ದಯವಿಟ್ಟು ನನ್ನ ಹೆಂಡತಿಯನ್ನ ಹೇಗಾದ್ರೂ ಹೆರಿಗೆ ಆಸ್ಪತ್ರೆಗೆ ಕರ್ಕೊಂಡು ಹೋಗೋದಕ್ಕೆ ವ್ಯವಸ್ಥೆಯನ್ನ ಮಾಡಿ ಅಂತ. ಪೊಲೀಸರು ಅತ್ಯಂತ ಮಾನವೀಯತೆಯಿಂದ ಆ ಗರ್ಭಿಣಿ ಹೆಂಗಸನ್ನ ಪತಿ ರಾಮಚಂದ್ರ ಅವರನ್ನ ತಮ್ಮ ವಾಹನದಲ್ಲಿ ಕರ್ಕೊಂಡು ಹೋಗ್ತಾರೆ. ಪತ್ನಿಯನ್ನ ಆಸ್ಪತ್ರೆಗೆ ಸೇರಿಸಿದಾಗ ರಾಮಚಂದ್ರ ಅವರು ಪೊಲೀಸರಿಗೆ ಧನ್ಯವಾದ ಅಂತ ಹೇಳಿ ಕೈಯನ್ನ ಮುಗಿತಾರೆ. ಆದರೆ ಕೆಲವೇ ಗಂಟೆಗಳಲ್ಲಿ ರಾಮಚಂದ್ರ ಅವರು hubli ಜೈಲಲ್ಲಿ ಇರ್ತಾರೆ. ಯಾಕಂದ್ರೆ ಹುಬ್ಬಳ್ಳಿಯ ಕೋಮು ಗಲಭೆಯಲ್ಲಿ ಒಂದು ಮಳಿಗೆಗೆ ಬೆಂಕಿಯನ್ನ ಹಚ್ಚಲಾಗತ್ತೆ. ಪೊಲೀಸರ ಕೈಗೆ ದುಷ್ಕರ್ಮಿಗಳು ಸಿಕ್ಕಿರೋದಿಲ್ಲ. ಅವರಿಗೆ ಪೊಲೀಸ್ ರೆಕಾರ್ಡ್ಗಳಿಗೆ ತೋರಿಸೋದಕ್ಕೆ ಒಬ್ಬ ಆರೋಪಿ ಬೇಕಾಗಿರತ್ತೆ. ನಾವು ನಿನಗೆ ಸಹಾಯವನ್ನ ಮಾಡಿದೀವಿ, ನೀನು ನಮಗೆ ಸಹಾಯವನ್ನ ಮಾಡ್ಬೇಕು ಅನ್ನುವಂಥ ಒಪ್ಪಂದದ ರೀತಿಯಲ್ಲಿ ಅಮಾಯಕ ರಾಮಚಂದ್ರ ಅವರನ್ನ ಅರೆಸ್ಟ್ ಮಾಡ್ತಾರೆ. ಬಿಟ್ಟು ಬಿಡ್ತೀವಿ, ಯೋಚನೆ ಮಾಡಬೇಡ ಅಂದಾಗ ಅವರ ಮಾತನ್ನ ನಂಬಿಕೊಂಡು ಹೋದಂತಹ ರಾಮಚಂದ್ರ ಅವರ ಮೇಲೆ ಭಯೋತ್ಪಾದಕರ ಮೇಲೆ ಹಾಕುವಂತಹ ಟಾಡಾ ಕೇಸನ್ನ ಹಾಕಲಾಗತ್ತೆ. 3 ತಿಂಗಳು hubli ಜೈಲು, 4 ತಿಂಗಳು ಬೆಳಗಾಂ ಜೈಲು ಅಂತ ಒಟ್ಟು 7 ತಿಂಗಳು ಜೈಲನ್ನ ಅನುಭವಿಸಿ, ಆ ಶಿಕ್ಷೆಯನ್ನ ಅನುಭವಿಸಿ ರಾಮಚಂದ್ರ ಅವರು ಆಚೆ ಬರ್ತಾರೆ. 23 ಜನರಿದ್ದಂತಹ ಕೂಡು ಕುಟುಂಬ ಅಷ್ಟೊತ್ತಿಗೆ ಸರ್ವನಾಶ ಆಗಿ ಹೋಗಿರತ್ತೆ. ಇದ್ದಂಥ ಒಂದು ಮನೆ ಕೂಡ ಮಾರಿ ಬೀದಿಗೆ ಬರುವಂಥ ಸ್ಥಿತಿ ಬಂದಿರತ್ತೆ. ನಾನು ನಿರ್ದೋಷಿ ಅಂತ ಸಾಬೀತಾಗಿ ಹೊರಗೆ ಬಂದಿದ್ದೀನಿ, ಇನ್ನಾದ್ರೂ ನೆಮ್ಮದಿಯಿಂದ ಬದುಕೋಣ, ಬದುಕನ್ನ ಕಟ್ಕೊಳ್ಳೋಣ, ಅನ್ನನೋ ಗಂಜಿನೋ ತಿನ್ಕೊಂಡು ಮಿಕ್ಕಿರುವಂಥ ಆಯಸ್ಸನ್ನ ಕಳೆದು ಬಿಡೋಣ ಅಂತ ತಮ್ಮ ಪಾಡಿಗೆ ತಾವಿರ್ತಾರೆ. ಆದ್ರೆ ಆ ನಿಟ್ಟುಸಿರಿನ ಬದುಕಿಗೆ congress ಸರ್ಕಾರ ಏಕಾಏಕಿ ಬೆಂಕಿಯನ್ನ ಹಚ್ಚಿಬಿಡತ್ತೆ. ಸ್ನೇಹಿತರೆ, ಈ ರಾಮಚಂದ್ರ ಕಲಬುರ್ಗಿ ಅನ್ನುವಂಥ 77 ವರ್ಷದ ವೃದ್ಧರನ್ನ ಈಗ ಪೊಲೀಸರು 31 ವರ್ಷದ ಹಿಂದೆ ಹುಬ್ಬಳ್ಳಿಯ ರಾಮ ಮಂದಿರ ಗಲಭೆಯಲ್ಲಿ ನೀನೂ ಮಳಿಗೆಗೆ ಬೆಂಕಿಯನ್ನ ಹಚ್ಚೋರಲ್ಲಿ ಒಬ್ಬ ಅಂತ ಹೇಳಿ ಅರೆಸ್ಟ್ ಮಾಡೋದಕ್ಕೆ ಹೊರಟಿದೆ. ಇದು ಒಬ್ಬ ಅಮಾಯಕ ಹಿಂದುವಿನ ಕಥೆ, ಆದ್ರೆ ಕಾಲ್ಪನಿಕ ಅಲ್ಲ, ಇದು ಸತ್ಯ ಘಟನೆ.
ವೀಕ್ಷಕರೇ, ರಾಮ ಮಂದಿರದ ಉದ್ಘಾಟನೆಗೆ ಇನ್ನು 20 ದಿನ ಬಾಕಿ ಇದೆ. ಇಡೀ ದೇಶದಲ್ಲಿ ರಾಮ ಭಕ್ತರ ಮನದಲ್ಲಿ ಸಂಭ್ರಮ ತುಂಬಿಕೊಂಡಿದೆ. ಆದ್ರೆ ಇಂತಹ ಹೊತ್ತಲ್ಲಿ congress ಸರ್ಕಾರ 31 ವರ್ಷದ ಹಿಂದಿನ ಕಡತಗಳನ್ನ ಹೊರಗೆ ತೆಗೆದಿದೆ. ಅವತ್ತು ರಾಮ ಮಂದಿರದ ಗಲಭೆಯಲ್ಲಿ ಮಳಿಗೆಗೆ ಬೆಂಕಿ ಹಚ್ಚಿದ್ರು ಅಂತ ಒಟ್ಟು 9 ಜನ ಹಿಂದೂಗಳನ್ನ ಬಂಧಿಸೋದಕ್ಕೆ ಮುಂದಾಗಿದೆ. ಇನ್ಫ್ಯಾಕ್ಟ್ ಆ 9 ಜನರಲ್ಲಿ ಶ್ರೀಕಾಂತ್ ಪೂಜಾರಿ ಅನ್ನೋರನ್ನ ಈಗಾಗಲೇ ಅರೆಸ್ಟ್ ಕೂಡ ಮಾಡಿದ್ದಾರೆ. ಇನ್ನೊಬ್ರು ಈಗಾಗಲೇ ತೀರ್ಕೊಂಡಿದ್ದಾರೆ. ನಾನ್ ಬೇಲೇಬಲ್ ಸೆಕ್ಷನ್ 436 ಅಡಿಯಲ್ಲಿ ಈಗ ಎಲ್ಲರನ್ನು ಕೂಡ ಬಂಧಿಸಿ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡೋದಕ್ಕೆ ಹೊರಟಿದೆ ಗೃಹ ಇಲಾಖೆ. ವೀಕ್ಷಕರೇ, 3 ದಶಕದ ಹಿಂದಿನ ಕೇಸನ್ನ ಈ ಸಂದರ್ಭದಲ್ಲೇ ಹೊರಗೆ ತೆಗಿತಾ ಇರುವಂಥದ್ದನ್ನ ಸೇಡಿನ ರಾಜಕಾರಣ ಅನ್ನಬೇಕಾ, ಅಥವಾ ಹಿಂದೂಗಳನ್ನ ಈ ಹೊತ್ತಲ್ಲಿ ಅರೆಸ್ಟ್ ಮಾಡೋಕ್ ಹೊರಟಿರೋದನ್ನ ಮುಸಲ್ಮಾನ ಓಲೈಕೆ ಅಂತ ಹೇಳ್ಬೇಕಾ, ಅಥವಾ ಇದನ್ನ ರಾಜ್ಯ congress ಸರ್ಕಾರದ ಸ್ಟೂಪಿಡ್ ಆರೋಗೆನ್ಸಿ ಅಂತ ಹೇಳ್ಬೇಕಾ, ಅಥವಾ ಇಷ್ಟು ವರ್ಷಗಳಾದ್ರೂ ರಾಮ ಮಂದಿರ ವಿಚಾರದಲ್ಲಿ ಹಿಂದೂಗಳ ವಿರುದ್ಧ ಇದ್ದಂತಹ ಕೇಸ್ಗಳನ್ನ ಕ್ಲೋಸ್ ಮಾಡಿಸುವಂತಹ ಕಾಳಜಿ ತೋರಿಸದೇ ಇರುವಂತಹ ಹಿಂದೂ ನಾಯಕರ ನಿರ್ಲಕ್ಷ್ಯತನವನ್ನ ಪ್ರಶ್ನಿಸಬೇಕಾ? ರಾಜು ಧರ್ಮದಾಸ್, ಶ್ರೀಕಾಂತ್ ಪೂಜಾರಿ, ಅಶೋಕ್ ಕಲಬುರ್ಗಿ, ಷಣ್ಮುಖ ಕಾಟಗಾರ, ಗುರುನಾಥ ಕಾಟಿಗಾರ, ರಾಮಚಂದ್ರ ಸ ಕಲಬುರ್ಗಿ, ಅಮೃತ ಕಲಬುರ್ಗಿ, ಅಶೋಕ್ ವಿಠಲ್ ಸಾ, ಇದು ಈಗ FIR ಅಲ್ಲಿರುವಂತಹ ಹೆಸರುಗಳು. ಇದರಲ್ಲಿ ನಿಜಕ್ಕೂ ಕೂಡ ಬೆಂಕಿ ಹಚ್ಚಿರೋರು ಇದಾರಾ, ಅಥವಾ ಅವತ್ತಿನ ಪೊಲೀಸರು ಮಾಡಿರುವಂತಹ ಬೇಜವಾಬ್ದಾರಿ ಕೆಲಸಕ್ಕೆ ಇವತ್ತು ಅನುಭವಿಸ್ತಾ ಇರುವಂತಹ ಅಮಾಯಕರ? ನಿಜಕ್ಕೂ ಗೊತ್ತಿಲ್ಲ. ಯಾರು ಇವರಿಗೆ ನ್ಯಾಯವನ್ನು ಕೊಡೋರು? CCTV ಕೂಡ ಇಲ್ಲದೆ ಇರುವಂತಹ ಕಾಲದಲ್ಲಿ ನಡೆದಿರುವಂತಹ ಘಟನೆಗಳು ಇವೆಲ್ಲ. ಅವತ್ತು ಸಂಖ್ಯೆಯನ್ನು ತೋರಿಸೋದಕ್ಕೆ ಅಂತ ರಾಮಚಂದ್ರ ಅವರನ್ನ ಅರೆಸ್ಟ್ ಮಾಡಿರೋ ಹಾಗೆ ಮಿಕ್ಕಿರುವಂತಹ 7 ಮಂದಿಯನ್ನು ಕೂಡ ಯಾಕೆ ಅರೆಸ್ಟ್ ಮಾಡಿರಬಾರ್ದು? ನಿಜವಾದ ಅಪರಾಧಿಗಳು ಅವತ್ತೇ ಸಿಗ್ತಿರೋರು ಇವತ್ತು ಸಿಗ್ತಾರ? ಹಾಗಾದ್ರೆ ಖಂಡಿತವಾಗ್ಲೂ ಕೂಡ ಧರ್ಮದ ಹೆಸರಲ್ಲಿ, ಭಾಷೆ ಹೆಸರಲ್ಲಿ ಸಾರ್ವಜನಿಕ ಆಸ್ತಿಗೆ ಹಾನಿಯನ್ನ ಮಾಡುವಂಥದ್ದು ಶಿಕ್ಷಾರ್ಹ ಅಪರಾಧ ನಿಜ. ಆದ್ರೆ ಯಾರೋ ಮಾಡಿರುವಂತಹ ತಪ್ಪಿಗೆ ಅಮಾಯಕರನ್ನು ಬಂಧಿಸೋದು, ಅವರನ್ನ ಶಿಕ್ಷಿಸೋದು ಯಾವ ನ್ಯಾಯ? ಓಕೆ, ಈ ಪ್ರಕರಣದ ಇನ್ನೊಂದು ಮುಖವನ್ನ ನೋಡೋಣ. 31 ವರ್ಷದ ಹಳೆ ಕೇಸಿಗೆ ಈಗಲೇ ಮರುಜೀವವನ್ನು ಕೊಡ್ತಾ ಇರೋದ್ರ ಹಿಂದಿರುವಂತ ಉದ್ದೇಶ ಏನು? ಗೃಹ ಮಂತ್ರಿ ಪರಮೇಶ್ವರ್ ಹೇಳೋದೇನು ಅಂತ ಹೇಳಿದ್ರೆ, ಹಳೆ ಕೇಸ್ಗಳ ವಿಲೇವಾರಿ ಮಾಡೋದಿತ್ತು, ಅದರ ಮಧ್ಯ ಈ ಕೇಸ್ ಕೂಡ ಬಂದಿದೆ ಅಂತ.
ಅರೆ, ಈಗ ರಾಮ ಮಂದಿರ ಉದ್ಘಾಟನೆ ಟೈಮಲ್ಲಿ ಬೇರೆ ಯಾವ ಕೇಸ್ ಕೂಡ ಸಿಗದೆ ರಾಮ ಮಂದಿರ ಪ್ರಕರಣದ ಆರೋಪಿಗಳನ್ನೇ ಮುಖ್ಯವಾಗಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಇದು ದುರುದ್ದೇಶಪೂರಿತ ಅನ್ಸೋದಿಲ್ವಾ? ಒಂದು ವೇಳೆ ಈ ಕೆಲಸ ಮಾಡೋದೇ ಆಗಿದಿದ್ರೆ ಈ ಹಿಂದೆ ಕೂಡ congress ಸರ್ಕಾರ ಅಧಿಕಾರದಲ್ಲಿ ಇದ್ದಾಗ ಮಾಡಬಹುದಿತ್ತಲ್ವಾ? ಅಥವಾ ರಾಮ ಮಂದಿರ ಉದ್ಘಾಟನೆ ಆದ್ಮೇಲೂ ಮಾಡಬಹುದಿತ್ತಲ್ವಾ? ಇಷ್ಟು ವರ್ಷ ಮುಟ್ಟದೆ ಹಾಗೇ ಬಿಟ್ಟಂತಹ ಈ ಕೇಸ್ಗಳನ್ನ ಈ ಸಂದರ್ಭದಲ್ಲೇ ಆ ಪ್ರಕರಣಕ್ಕೆ ಬೆಳಕು ಚೆಲ್ಲೋಕೆ ಹೊರಟಿರೋದು ಹೇಟ್ politics ಅಂತ ಅನ್ಸ್ಕೊಳ್ಳೋದಿಲ್ವಾ? ಇದೊಂದು ಸೂಕ್ಷ್ಮ ವಿಚಾರ. ಇಂತಹ ಹೊತ್ತಲ್ಲಿ ಅಟ್ಲೀಸ್ಟ್ ಇದನ್ನ ಸೈಡಲ್ಲಿ ಇಡಬೇಕು ಅನ್ನುವಂತಹ ಸೂಕ್ಷ್ಮತೆ ಸರ್ಕಾರಕ್ಕೆ ಬೇಕಲ್ವಾ? ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಅವರ ಮಾತಲ್ಲಿ ಖಂಡಿತವಾಗ್ಲೂ ಕೂಡ ಆ ದ್ವೇಷ ಅಥವಾ ಪೂರ್ವಾಗ್ರಹ ಕಾಣಿಸೋದಿಲ್ಲ. ಆದರೆ ಸರ್ಕಾರದ ನಿಲುವು ಹಾಗೆ ಹಿಂದೂ ಹೇಟ್ರೆಡ್ ಅನ್ನು ನೋಡಿದಾಗ ಇದು ಪ್ಲ್ಯಾಂಡ್ ಟಾರ್ಗೆಟ್ ಅಂತ ಖಂಡಿತವಾಗ್ಲೂ ಕೂಡ ಗೊತ್ತಾಗತ್ತೆ. ಸೀರಿಯಸ್ಲಿ ಹಿಂದೂ ನಾಯಕರು, ಬಿಜೆಪಿ ಲೀಡರ್ಗಳು ಇದನ್ನ ಜಸ್ಟ್ congress ಸರ್ಕಾರವನ್ನ ದೂಷಿಸೋದಕ್ಕೆ ರಾಜಕೀಯಕ್ಕೆ ಸೀಮಿತಗೊಳಿಸೋ ಬದಲು ಅಮಾಯಕ ಆರೋಪಿಗಳಿಗೆ ರಕ್ಷಣೆಯನ್ನ ಕೊಡಿಸೋದಕ್ಕೆ ಮುಂದಾಗ್ಲೇಬೇಕು. congress ಇಂತಹ ನೀಚ ರಾಜಕಾರಣ ಮಾಡೋದ್ರಿಂದ ಮುಸಲ್ಮಾನರನ್ನ ಮೆಚ್ಚಿಸಬಹುದು ಅಂತ ಅಂದುಕೊಂಡಿದ್ರೆ ಅದು ಭ್ರಮೆ. ಈಗಾಗಲೇ ರಾಜ್ಯದಲ್ಲಿ ಕನ್ನಡ ಹೋರಾಟಗಾರರನ್ನ ಬಂಧಿಸಿ ಮುಖಕ್ಕೆ ಮಸಿಯನ್ನು ಬಳಸಿಕೊಂಡಿರುವಂತಹ congress ಈಗ ರಾಮ ಮಂದಿರದ ಉದ್ಘಾಟನೆ ಹೊತ್ತಲ್ಲೇ ಹಿಂದೂಗಳನ್ನು ಬಂಧಿಸುವ ಮೂಲಕ ಇನ್ನಷ್ಟು ಬೆತ್ತಲೆ ಆಗಿದೆ. ಹಿಂದೂ ದ್ವೇಷ ಅನ್ನುವಂಥದ್ದನ್ನ ಮತ್ತೆ ಮತ್ತೆ ಪ್ರೂವ್ ಮಾಡ್ಕೊಳ್ತಾನೆ ಇದೆ. ಇವೆಲ್ಲದರ ಆಚೆಗೆ ಈಗಾಗಲೇ 65-70 ವರ್ಷ ವಯಸ್ಸಾಗಿರುವಂತಹ ರಾಮಚಂದ್ರ ಕಲಬುರ್ಗಿ ಅಂತಹ ಅಮಾಯಕರಿಗೆ ರಕ್ಷಣೆ ಸಿಗಬೇಕು. 10 ಜನ ಅಪರಾಧಿ ತಪ್ಪಿಸ್ಕೊಂಡ್ರು ಕೂಡ ಪರವಾಗಿಲ್ಲ, ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗಬಾರ್ದು. ಯಾಕಂದ್ರೆ ಆ 10 ಜನರನ್ನು ಮುಂದೊಮ್ಮೆ ಹಿಡಿದು ಶಿಕ್ಷೆಯನ್ನು ನೀಡಬಹುದು. ಆದ್ರೆ ನಿರಪರಾಧಿಗೆ ಕೊಟ್ಟಿರುವಂತಹ ಶಿಕ್ಷೆಯನ್ನ, ಆ ನೋವನ್ನ ಯಾವತ್ತೂ ಕೂಡ ತಿದ್ದೋದಕ್ಕೆ ಆಗಲ್ಲ. ಹೌದು ಅಲ್ವೋ? ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.